ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸಾರಿ, ಒಂದೆರಡು ಮೂರು ದಿವಸದಿಂದ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕೋಕ್ಕಾಗಲಿಲ್ಲ. ಎಲ್ಲ ಸಹಕರಿಸ್ತಾ ಇದ್ದೀರಾ ಓದುಗರು, ಪ್ಲೀಸ್ ಮುಂದೆ ಸಹಕರಿಸಿ. ಇನ್ನೊಂದೆರಡು ದಿವಸ ಅಷ್ಟೇ ಹಾಕ್ತೀನಿ ಡೈಲಿ. ಎಲ್ಲ ನನ್ನ ಧಾರಾವಾಹಿಯಾದ ಕೆಣಕುತಿದೆ ನಿನ್ನ ಕಣ್ಣೋಟಕ್ಕೆ ತುಂಬ ಸಪೋರ್ಟ್ ಮಾಡಿದ್ದೀರಾ, ತುಂಬ thanks ನಿಮಗೆ. ಇದು ನನ್ನ ಮೊದಲ ಕತೆ, ಕೆಣಕುತಿದೆ ನಿನ್ನ ಕಣ್ಣೋಟ ಕಥೆಯ ಮುಂದುವರೆದ ಭಾಗ. ಪ್ಲೀಸ್ ಎಲ್ಲ ನೋಡಿ ಕೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ಪ್ಲೀಸ್ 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 ಎಲ್ಲ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಳ ತಲೆಯನ್ನು ಸವರುತ್ತಾ ಹಾಗೆಯೇ ನಿಂತು ಬಿಟ್ಟಿದ್ದ ಶರಶ್ಚಂದ್ರ. ಚುಪ್ ಚುಪ್, ಸಮಾಧಾನ ಮಾಡ್ಕೋ ಅಪ್ಪು, ಅಳಬೇಡ ಪ್ಲೀಸ್. ಯಾಕೆ ಈ ಪರಿಯ ದುಃಖ ನಿನಗೆ? ಅಂಥದ್ದೇನಾಯಿತು? ಯಾರಾದರೂ ಏನಾದರೂ ಅಂದ್ರ? ನನ್ನಿಂದ ಏನಾದರೂ ನೋವಾಯ್ತಾ ನಿನಗೆ? ಈ ಮಾತು ಕೇಳುವಾಗ ಧ್ವನಿ ನಡುಗಿತ್ತು ಅವನಿಗೆ. ತನ್ನಿಂದ ಅವಳಿಗೆ ನೋವಾಗುವುದು ಅವನಿಗೆ ಇಷ್ಟವಿಲ್ಲ. ಸ್ವಲ್ಪ ಸಮಾಧಾನಗೊಂಡವಳಿಗೆ ತಾನು ಅವನ ತೆಕ್ಕೆಯಲ್ಲಿರುವುದು ಅರಿವಾಗಿ ಮಿಸುಕಾಡಿದಳು ಹೊರಬರಲು. ಎಚ್ಚೆತ್ತವನು ಅವಳನ್ನು ಬಿಡುಗಡೆಗೊಳಿಸಿದ್ದ. ಅವನ ಮುಖ ನೋಡುವ ಸಾಹಸ ಮಾಡಲಿಲ್ಲ ಅವಳು. ಅವನು ಮಾತ್ರ ಅವಳ ಕೆಂಪು ಗುಲಾಬಿಯಂತಾಗಿದ್ದ ದುಂಡು ಮುಖದ ಮೇಲಿಂದ ತನ್ನ ನೋಟವನ್ನು ಕೊಂಚವೂ ಅತ್ತಿತ್ತ ಕದಲಿಸಲಿಲ್ಲ. ಅವನ ಈ ಬಗೆಯ ನೋಟದಿಂದ ಮತ್ತೂ ಕೆಂಪಗಾಗಿ ಬಿಟ್ಟಿತ್ತು ಹುಡುಗಿ. ಮುಗುಳ್ನಕ್ಕವನು ತನ್ನ ಕೂದಲನ್ನು ಮೇಲೇರಿಸಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ ನೀನು ಪ್ರಾರ್ಥನಾ. ಯಾಕೆ ಯಾಕೆ ಇಷ್ಟು ನೋವಾಗಿದ್ದು ನಿನಗೆ? ಸರ್ರನೆ ಮುನಿಸೇರಿ ಬಿಟ್ಟಿತ್ತು ಅವನ ಮೇಲೆ ಅವಳಿಗೆ. ನಿಮ್ಮಿಂದನೇಯ ಮತ್ತೆ ಮತ್ತೆ ನಾನೇ ನನ್ನ ಕೈಯಾರ ತಾತಂತಾವು ನಾನೇ ಮಾಡ್ತೀನಿ ಅಂತೇಳಿ ಅಷ್ಟು ಕಾಳಜಿನ ಸಾಂಬಾರು ಮಾಡಿದ್ರೆ ನೀವ್ಯಾಕೆ ನಂತಾವು ಚಂದಾಗದೆ ಅಂತವ ಹೇಳದಿರಲಿ? ನನ್ನ ಮಕಾನೂ ನೋಡ್ದಂಗೆ ಹೊಂಟೋಗಿದ್ದು ನಾನೇನು ತಪ್ಪು ಮಾಡಿವ್ನಿ? ಮುಖ ಊದಿಸಿ ಒಂದೇ ಸಲ ಒದರಿಬಿಟ್ಟಿದ್ದಳು ಹುಡುಗಿ. ತಾನೇನು ಮಾತನಾಡುತ್ತಿದ್ದೇನೆ ಎಂದು ಯೋಚಿಸದೆ ನಂತರ ನಾಲಿಗೆ ಕಚ್ಚಿಕೊಂಡಿದ್ದಳು. ಆಶ್ಚರ್ಯದಿಂದ ಕಣ್ಣರಳಿಸಿ ಅವಳ ಮುಖವನ್ನೇ ಎವೆಯಿಕ್ಕದೆ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದ ಶರಶ್ಚಂದ್ರ ಅವಳ ಮಾತಿಗೆ, ನಿಮ್ಮಿಂದನೇಯ ಮತ್ತೆ ನಾನು ತಾತಂತಾವು ಅವರು ನಾನೇ ಮಾಡ್ತೀನಿ ಸಾಂಬಾರ್ನ ಅಂದ್ರೂ ಬುಡ್ದಂಗೆ ನಾನೇ ಅಷ್ಟು ಕಾಳಜಿಯಿಂದ ಮಾಡಿದ್ರೆ ನೀವೇನು ಮಾಡಿದ್ದು? ನಂತಾವು ಒಂದು ಮಾತು ಚಂದಾಗದೆ ಅಂತವ ಹೇಳದಿರಲಿ, ನನ್ನ ಕಡೆ ಒಂದ್ಸಲ ನೋಡ್ಲೂ ಇಲ್ವಲ್ಲ, ಯಾಕೆ? ನಾನೇನು ತಪ್ಪು ಮಾಡಿವ್ನಿ? ಮುಖ ಊದಿಸಿಕೊಂಡು ಒಂದೇ ಸಲ ಬಡಬಡನೆ ಒದರಿಬಿಟ್ಟಿದ್ದಳು ಪ್ರಾರ್ಥನಾ. ತಾನೇನು ಮಾತಾಡ್ತಿದ್ದೀನಿ ಎನ್ನುವುದನ್ನೂ ಯೋಚಿಸಲಿಲ್ಲ ಅವಳು. ಆಮೇಲೆ ಅರ್ಥವಾಗಿತ್ತು ಹುಡುಗಿಗೆ ತಾನೇನು ಒದರಿಬಿಟ್ಟಿದ್ದೇನೆ ಎಂದು. ನಾಲಿಗೆ ಕಚ್ಚಿಕೊಂಡಿದ್ದಳು ಹುಡುಗಿ. ಥಟ್ಟನೆ ಕಂಗಳನ್ನರಳಿಸಿ ಅವಳ ಮುಖವನ್ನು ನೋಡಿದ್ದ ಶರಶ್ಚಂದ್ರ ಅವಳ ಮಾತಿಗೆ ಆಶ್ಚರ್ಯದಿಂದ, ಏನು ಹೇಳ್ತಿದೆ ಈ ಹುಡುಗಿ? ನಾನು ಕಾರಣವೇ ಇವಳ ಈ ನೋವಿಗೆ? ನನ್ನ ಮೌನ ಇವಳನ್ನು ಇಷ್ಟು ಬಾಧಿಸಿತೆ? ನಾನು ಮಾತನಾಡದಿರುವುದು ಇವಳಿಗೆ ನೋವು ಕೊಟ್ಟಿತೆ? ಅವಳ ಮಾತು ಕೇಳಿದವನ ಮನಸ್ಸಿಗೆ ಒಂದು ತರಹದ ಉಲ್ಲಾಸವೆನಿಸಿತು, ಸಂತೋಷದ ಭಾವ. ನೋಡುತ್ತಲೇ ಇದ್ದ ಅವಳ ಕಡೆಗೆ ಶರಶ್ಚಂದ್ರ. ಎಚ್ಚೆತ್ತವನು, ಏನಂದೆ ನೀನು ಪ್ರಾರ್ಥನಾ?
ಎಂದಿದ್ದ ಮೃದುವಾಗಿ ಅವಳ ಸನಿಹ ಸರಿದು ಬಾಗಿ ಅವಳನ್ನೇ ನೋಡುತ್ತಾ. ಪಕ್ಕನೇ ಅವನಿಗೆ ಬೆನ್ನು ಹಾಕಿದಳು ಪ್ರಾರ್ಥನಾ. ಅದು ಅದು ನಾನು ನಾನು ತೊದಲಿದ್ದಳು ಹುಡುಗಿ. ಹಾಂ, ನೀನು ಮುಂದೆ ಹೇಳು ಅಪ್ಪು ಪ್ಲೀಸ್. ಏನಂದೆ ನೀನು ಆವಾಗ? ನಾನು ನಿನ್ನ ಮಾತನಾಡಿಸದೇ ಇದ್ದದ್ದು ನಿನಗೆ ಅಷ್ಟು ನೋವಾಯಿತೆ? ನಾನು ನಿನ್ನ ಜೊತೆಗೆ ಮಾತನಾಡುವುದು ನಿನಗೆ ಇಷ್ಟವೇ? ಪಿಸುಗುಟ್ಟಿದಂತೆ ಬಹಳ ಆಸೆಯಿಂದ ಕೇಳಿದ್ದ ಅವಳ ಮುಂದೆ ನಿಂತು ಅವಳತ್ತ ಬಾಗಿ ಶರಶ್ಚಂದ್ರ. ತಗ್ಗಿಸಿದ್ದ ತಲೆ ಮೇಲಕ್ಕೆತ್ತುವ ಧೈರ್ಯವಾಗಲಿಲ್ಲ ಅವಳಿಗೆ. ಅವನ ಪಿಸುಮಾತಿಗೆ, ಅದರಲ್ಲಿನ ಮಾರ್ದವತೆಗೆ ಅವಳ ತನುವೆಲ್ಲ ಕಂಪಿಸಿದ್ದವು. ಅವನು ಬಿಡಬೇಕಲ್ಲ. ಹೇಳು ಅಪ್ಪು, ಮಾತಾಡು. ನಾನು ನಿನ್ನ ಜೊತೆಗೆ ಮಾತನಾಡುವುದು ನಿನಗೆ ಇಷ್ಟವೇ? ಮತ್ತೊಮ್ಮೆ ಪಿಸುಗುಟ್ಟಿದ್ದ ಬಿಡದೆ. ಅವನು ತಾನು ಉತ್ತರ ಹೇಳದೆ ಬಿಡುವುದಿಲ್ಲ ಎಂದು ಖಾತ್ರಿಯಾಗಿ ಅವನಿಂದ ದೃಷ್ಟಿ ತಪ್ಪಿಸಿ, ಹ್ಞೂ ಮತ್ತೆ ಇದು ನಿಮ್ಮ ಮನೆ ತಾನೇ, ನೀವೇ ಅಲ್ವಾ ಈ ಮನೆಗೆ ಯಜಮಾನ್ರು, ಮತ್ತೆ ನಮ್ಮ ತಾವು ನೀವೇ ಮಾತಾಡ್ದಂಗೆ ಹೋಗ್ಬಿಟ್ರೆ ಬೇಜಾರಾಗದೆ ಇದ್ದಾದ ನನಗೆ? ಅದಕ್ಕೆಯ ನನಗೆ ಬೇಜಾರಾಗಿದ್ದು, ಅಳ ಬಂದಿದ್ದು. ನಿಮ್ಮ ಮನೆಯಾಗೆ ನಾವಿದ್ಮೇಲೆ ನೀವು ಮಾತಾಡಲೇಬೇಕು ನಮ್ಮ ತಾವು, ಅದೇ ನಮಗೆ ಸಮಾಧಾನ ಎಂದು ಬಿಟ್ಟಳು ಪ್ರಾರ್ಥನಾ. ಅವಳ ಮಾತನ್ನು ಕೇಳಿದವನಿಗೆ ನಿರಾಸೆಯಾಯಿತು ಒಂದು ಕ್ಷಣ. ಹಿಂದೆ ಸರಿದವನು ಕೂದಲು ಮೇಲೇರಿಸಿ ನಿಡಿದಾದ ಉಸಿರು ಹೊರಹಾಕಿದ. ಓಕೆ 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 then, ನೀನು ಊಟ ಮಾಡಿಲ್ಲ ಅಂತ ಅಂದರು ರಂಗಜ್ಜ. ನೋಡು, ನಿನಗೋಸ್ಕರ ಮಜ್ಜಿಗೆ ಅನ್ನ ಹಾಲು ಕೊಟ್ಟು ಕಳಿಸಿದ್ದಾರೆ. ಊಟ ಮಾಡಿ ಹಾಲು ಕುಡಿದು ಮಲಗು. ನೋಡು ಪ್ರಾರ್ಥನಾ, ಹೀಗೆಲ್ಲ ಊಟ ಬಿಟ್ಟು ಇರಬಾರ್ದು, ಆರೋಗ್ಯ ಹಾಳಾಗುತ್ತೆ ಅಲ್ವಾ? ನೀನು ಊಟ ಮಾಡು, ನಾನು ಹೊರಡ್ತೀನಿ, ಓಕೆ ಎಂದ ಶರಶ್ಚಂದ್ರ ಹೊರ ನಡೆದಿದ್ದ. ಅವನು ಹೋದ ಮೇಲೆ ಸರಾಗವಾಗಿ ಉಸಿರಾಡಿದ್ದಳು ಪ್ರಾರ್ಥನಾ. ಒಂದು ಕಡೆ ಹೋಗಿ ಸೋತಂತೆ ಕುಳಿತು ಬಿಟ್ಟಿದ್ದಳು ತಲೆಯ ಮೇಲೆ ಕೈ ಹೊತ್ತು. ಥತ್, ಮನ್ಸಿಗೆ ಏನು ಬರ್ತದೋ ಅದನ್ನೆಲ್ಲ ಒದ್ರದೆಯ ನಾನು. ಯಾರ ಮುಂದೆ ಯಾವಾಗ ಏನು ಹೇಳಬೇಕು ಅಂತವ ಗೊತ್ತೇ ಆಗಕ್ಕಿಲ್ಲ ನನಗೆ. ಪೆದ್ಗುಂಡಿ ಥರ ಎಲ್ಲನೂ ಒದ್ರಾಕ್ಬಿಟ್ನಲ್ಲ ನಾನು. ಅವರು ನನ್ನ ಮತ್ತೆ ಮತ್ತೆ ಕೇಳಿದಾಗ ಉಸಿರೇ ನಿಂತೋದಂಗಾಯ್ತು ನಂಗಂತುವೆ. ಏನಪ್ಪ ಹೇಳೋದಿವಾಗ ಅಂತವ ತಿಳಿದೆ. ಸದ್ಯ ದೇವರು ದೊಡ್ಡೋನು, ಹೆಂಗೋ ಏನೋ ಒಂದು ಅಂದ್ಬಿಟ್ಟು ಕಳಿಸಿವ್ನಿ. ಅವರು ನನ್ನ ಮಾತನ್ನ ನಂಬ್ಕೊಂಡು ಹೋಗವ್ರಲ್ಲ. ಸದ್ಯ ಬೀಸದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಸ್ಸಂತೆ, ಬದಿಕಂಡೆ. ಎದೆಯ ಮೇಲೆ ಕೈಯಿಟ್ಟು ಜೋರಾದ ಉಸಿರು ಬಿಟ್ಟಳು ಹುಡುಗಿ. ಅವಳ ರೂಮಿನಿಂದ ಹೊರಬಂದವನು ಸೀದಾ ಬಾಲ್ಕನಿಗೆ ನಡೆದು ಅಲ್ಲಿದ್ದ ಉಯ್ಯಾಲೆಯ ಮೇಲೆ ಮೈ ಚಾಚಿದ ಶರಶ್ಚಂದ್ರ. ನೀಲಾಕಾಶದಲ್ಲಿರುವ ಸಹಸ್ರಾರು ನಕ್ಷತ್ರಗಳ ಮಧ್ಯ ತನ್ನ ಅಮ್ಮನೂ ಇದ್ದಾರೆ ಎಂಬ ನಂಬಿಕೆ ಅವನಿಗೆ. ನೋಡುತ್ತಿದ್ದಾನೆ ಆಗಸವನ್ನೇ. ದೇವರು ನನಗೆ ಎಲ್ಲವನ್ನೂ ಕೊಟ್ಟಿದ್ದಾನೆ. ದೇವರು ಎನ್ನುವುದಕ್ಕಿಂತ ದೇವತೆ ನನ್ನ ಅಮ್ಮ. ಆದರೆ ನೆಮ್ಮದಿ, ಊಹು, ಅದು ಮಾತ್ರ ನಾನು ಕೇಳಿಕೊಂಡು ಬರಲಿಲ್ಲ ಅನಿಸುತ್ತದೆ. ಎಲ್ಲ ಇದ್ದು ಒಂಟಿ ಬದುಕು ತನ್ನದು. ಯಾವ ಜನ್ಮದ ಪಾಪದ ಫಲವೋ, ಹುಟ್ಟಿದಾಗಿನಿಂದ ಇಲ್ಲಿವರೆಗೂ ಒಂಟಿಯೇ ನಾನು. ಬಹುಶಃ ಜೀವನ ಪೂರ್ತಿ ನಾನು ಒಂಟಿಯೇ. ಅಮ್ಮ ವಹಿಸಿ ಹೋದ ಕರ್ತವ್ಯಕ್ಕಾಗಿ ನಾನು. ಥಟ್ಟನೆ ನೆನಪಾಯಿತು ಅವನಿಗೆ ಶಾಂಭವಿ. ಹೌದು, ಶಾಂಭವಿ ಇನ್ನೂ ಬಂದಿರಲಿಲ್ಲ ಅಲ್ಲವೇ? ಪಾಪ ರಂಗಜ್ಜ ಕಾಯ್ತಾ ಇರಬೇಕು ಇವಳಿಗೋಸ್ಕರ.
ಈ ಹುಡುಗಿಯದು ಯಾಕೋ ಬರ್ತಾ ಬರ್ತಾ ಅತಿ ಆಗ್ತಾ ಇದೆ. ಒಂದು ಹೊತ್ತಿಲ್ಲ ಗೊತ್ತಿಲ್ಲ ಮನೆಗೆ ಬರೋದಕ್ಕೆ. ಅಷ್ಟಕ್ಕೂ ಈಗ ಕಾಲೇಜ್ ಕೂಡ ಇಲ್ಲ, ಅದೆಲ್ಲಿ ಹೋಗ್ತಾಳೋ? ಅದು ರಾತ್ರಿ ಇಷ್ಟು ಹೊತ್ತಿನವರೆಗೂ ಏನು ಮಾಡ್ತಾಳೆ? ನನ್ನ ಬ್ಯುಸಿ ಶೆಡ್ಯೂಲಿಂದ ನನಗೆ ಇವಳ ಮೇಲೆ ನಿಗಾ ಇಡಬೇಕು ಎಂದುಕೊಂಡರೂ ಆಗ್ತಾ ಇಲ್ಲ ನನ್ನಿಂದ. ಆದರೆ ಏನಾದರೂ ಮಾಡಲೇಬೇಕು ಇವಳಿಗೆ, ಇಲ್ಲದಿದ್ದರೆ ಏನಾದರೂ ಅನಾಹುತ ಆಗುವುದು ಖಂಡಿತ. ಈಗಿನ ವರ್ತನೆ ನೋಡಿದರೆ. ಮಲಗಿದ್ದವನು ಥಟ್ಟನೆ ಎದ್ದು ಕೆಳಗಡೆ ನಡೆದಿದ್ದ ಶರಶ್ಚಂದ್ರ. ರಂಗಜ್ಜ ಹಾಲ್ ಮೇಲಿನ ಸೋಫಾದಲ್ಲಿಯೇ ಕುಳಿತಿದ್ದರು ಇವನ ಅನಿಸಿಕೆಯಂತೆಯೇ. ನೋಡಿದವನಿಗೆ ಪಾಪ ಎನ್ನಿಸಿತು. ಈ ಇಳಿವಯಸ್ಸಿನಲ್ಲಿ ರಾತ್ರಿ ಇಷ್ಟು ಸಮಯದವರೆಗೂ ಕೆಲಸ ಮಾಡುವುದು ಕಷ್ಟ ಎನ್ನಿಸಿತ್ತು ಅವನಿಗೆ. ಜೊತೆಗೆ ಸಮಯಕ್ಕೆ ಸರಿಯಾಗಿ ಬರದ ಈ ಹುಡುಗಿಗೋಸ್ಕರ ಹೀಗೆ ನಿದ್ದೆಗೆಡುವುದು ಇವರ ಆರೋಗ್ಯಕ್ಕೂ ಒಳ್ಳೆಯದಲ್ಲ ಎನ್ನಿಸಿತು ಅವನಿಗೆ. ಇದಕ್ಕೆ ಏನಾದರೂ ಪರಿಹಾರ ಮಾಡಲೇಬೇಕು ಎಂದುಕೊಂಡ ಶರಶ್ಚಂದ್ರ. ರಂಗಜ್ಜ, ನೀವು ಹೋಗಿ ಮಲಗಿ, ನೀವು ಶಾಂಭವಿಗೋಸ್ಕರ ತಾನೇ ಕಾಯ್ತಿರುವುದು, ನಾನು ಕೂತಿರ್ತೀನಿ, ನೀವು ಮಲಗಿ ಹೋಗಿ. ಪರವಾಗಿಲ್ಲ ಚಂದ್ರು, ನಾನು. ನೀವೇನು ಹೇಳಬೇಡಿ ರಂಗಜ್ಜ, ಹೀಗೆ ನಿದ್ದೆಗೆಟ್ಟು ಕುಳಿತರೆ ನಿಮ್ಮ ಆರೋಗ್ಯ ಏನಾಗಬೇಡ. ನೀವು ಇನ್ಮುಂದೆ ಹೀಗೆಲ್ಲ ನಿದ್ದೆಗೆಟ್ಟು ಕುಳಿತಿರಬೇಡಿ. ನನಗೆ ಇರುವುದೊಬ್ಬರು ನೀವೇನೆ. ನೀವು ಆರೋಗ್ಯ ಕೆಡಿಸಿಕೊಂಡರೆ ಈ ಮನೆಗೆ ಯಾರು ದಿಕ್ಕಿದ್ದಾರೆ ಹೇಳಿ? ಇದಕ್ಕೆಲ್ಲ ನಾನು ವ್ಯವಸ್ಥೆ ಮಾಡ್ತೀನಿ. ನೀವು ಇನ್ನು ಮುಂದೆ ನಿಮ್ಮ ಊಟ ಮುಗಿದ ಕೂಡಲೇ ಹೋಗಿ ರೆಸ್ಟ್ ಮಾಡಬೇಕು ರಂಗಜ್ಜ, ಇದು ನನ್ನ ಆರ್ಡರ್ ಅಂದ್ಕೊಳ್ಳಿ ಎಂದಿದ್ದ ಅವರ ಮೇಲಿನ ಕಾಳಜಿಯಿಂದ ಶರಶ್ಚಂದ್ರ ಗಂಭೀರವಾಗಿ. ಇನ್ನು ಇವನು ತನ್ನ ಮಾತು ಕೇಳಲ್ಲ ಎಂದುಕೊಂಡವರು ಸರಿ ಕಣಪ್ಪ ಚಂದ್ರು, ಹಾಗೆ ಮಾಡ್ತೀನಿ ಎಂದು ಅಲ್ಲಿಂದ ಎದ್ದು ಹೊರಟಿದ್ದರು. ಅಲ್ಲಿಯೇ ಕುಳಿತ ಶರಶ್ಚಂದ್ರ ನೋಡಿಯೇ ಬಿಡೋಣ ಎಷ್ಟು ಗಂಟೆಗೆ ಬರ್ತಾಳೆ ಹುಡುಗಿ ಎಂದುಕೊಂಡು. ಕರೆಗಂಟೆಯ ಶಬ್ದ. ಗೋಡೆಯ ಮೇಲಿನ ಗಡಿಯಾರ ನೋಡಿದ ಶರಶ್ಚಂದ್ರ ಸಮಯ ರಾತ್ರಿ 11:05. ಹೋಗಿ ತಾನೇ ಬಾಗಿಲು ತೆರೆದಿದ್ದ. ಅವನನ್ನು ನೋಡಿ ಸ್ವಲ್ಪ ಗಾಬರಿಯಾದಂತೆ ಕಂಡರೂ ಅವನನ್ನು ದಾಟಿಕೊಂಡೇ ಒಳಬಂದಿದ್ದಳು ಶಾಂಭವಿ. ಸ್ಟಾಪ್, ಸ್ಟಾಪ್ there, ಗಂಭೀರವಾಗಿ ಅಷ್ಟೇ ಖಡಕ್ಕಾಗಿ ಹೇಳಿದ್ದ ಶರಶ್ಚಂದ್ರ. ಘಕ್ಕನೆ ನಿಂತಳು ಅವನ ಧ್ವನಿಯಲ್ಲಿದ್ದ ಆಜ್ಞೆಗೆ. What's the time now? ಎಷ್ಟು ಟೈಮ್ ಈಗ ಎಂದಿದ್ದ ತಣ್ಣಗೆ ಶರಶ್ಚಂದ್ರ. ಊಹು, ಬಾಯಿ ಬಿಡಲಿಲ್ಲ ಅವಳು. ಗೊತ್ತು ಅವಳಿಗೆ ತಾನೀಗ ಬಾಯಿ ತೆರೆದರೆ ಅವನ ಕೋಪ ಇನ್ನೂ ಏರುವುದು ಎಂಬ ವಿಷಯ. ಹಾಗೆಯೇ ನಿಂತಳು. ನಿನ್ನೆ ಕೇಳ್ತಿರೋದು ಶಾಂಭವಿ, ಎಷ್ಟು ಟೈಮ್ ಈಗ ನೋಡು, ಗಡಿಯಾರ ನೋಡು, ರಾತ್ರಿ 11:10. ಇದು ಮನೆಗೆ ಬರುವ ಹೊತ್ತಾ? ಹಾಂ, ಅದೂ ಒಬ್ಬಳು ವಯಸ್ಸಿಗೆ ಬಂದ ಹುಡುಗಿ ನೀನು. ಸರಿಯಾದ ಸಮಯಕ್ಕೆ ಮನೆ ಸೇರಬೇಕು ಅನ್ನೋ ಪ್ರಜ್ಞೆ ಬೇಡವಾ ನಿನಗೆ? ಅವತ್ತೇ ಹೇಳಿದ್ದೆ ನಿನಗೆ, ನೀನು ಇನ್ನೂ ಚಿಕ್ಕ ಹುಡುಗಿಯಲ್ಲ ಶಾಂಭವಿ, 19 ವರ್ಷ ಬರುತ್ತೆ ಇನ್ನೇನು ನಿನಗೆ. ಎಲ್ಲವನ್ನೂ ನಾನೇ ಹೇಳಿ ಅರ್ಥ ಮಾಡಿಸಬೇಕಲ್ಲ ನಿನಗೆ. ಹೀಗೆ ಮಧ್ಯರಾತ್ರಿಯವರೆಗೂ ಮನೆಯಿಂದ ಹೆಣ್ಣು ಮಗಳು ಹೊರಗೇ ಇದ್ದರೆ ಮನೆಯಲ್ಲಿದ್ದವರಿಗೆ ಗಾಬರಿ ಆಗಲ್ವಾ? ನಿನಗೂ ಅದು ಸೇಫ್ ಅಲ್ಲ ಅಲ್ವಾ? ಎಷ್ಟು ಸಲ ಹೇಳೋದು ನಿನಗೆ ಹಾಂ ಎಂದಿದ್ದ ಸ್ವಲ್ಪ ಜೋರಾಗಿಯೇ ಶರಶ್ಚಂದ್ರ. ಏನೋ ಅಪರಾಧ ಮಾಡಿದ್ದೀನಿ ಅನ್ನೋ ಥರ ಮಾತಾಡ್ತಾ ಇದೀಯಲ್ಲ ಅಣ್ಣ, ನಾನೇನೋ ಮಾಡಬಾರದನ್ನು ಮಾಡಿದ್ದೀನಿ ಅಂತ ಹಿಂಗೆ ಗದರ್ತಾ ಇದೀಯಾ? ಏನೋ ಫ್ರೆಂಡ್ಸ್ ಜೊತೆ ಔಟಿಂಗ್ ಹೋಗಿದ್ದೆ, ಬರೋದು ಸ್ವಲ್ಪ ಲೇಟ್ ಆಯಿತು, ಏನಾಗೋಯ್ತು ಈಗ? ಇಷ್ಟಕ್ಕೆ ಪ್ರಪಂಚನೇ ಮುಳುಗೋಯ್ತು ಅನ್ನೋ ಥರ ಹಂಗಾಮ ಮಾಡ್ತಾ ಇದೆಯಲ್ಲ.
ಛೇ, ಈ ಮನೇಲೂ ಸ್ವಲ್ಪನೂ ಸ್ವಾತಂತ್ರ್ಯನೇ ಇಲ್ದಂಗಾಯ್ತು, ಜೋರಾಗಿಯೇ ಮಾತನಾಡಿದ್ದಳು ಶಾಂಭವಿ. ಈಗ ಸಿಟ್ಟು ಸರ್ರನೇ ಏರಿತು ಶರಶ್ಚಂದ್ರನಿಗೆ. ಮಾಡಿದ್ದು ತಪ್ಪು, ಮೇಲಿಂದ ವಾದ ಬೇರೆ ಮಾಡ್ತಾ ಇದೀಯಾ ಶಾಂಭವಿ? ಏನು ಈಗ ಅಂತ ಅನಾಹುತ ಆಗಿರೋದು ಅಂತ ನನ್ನೇ ಕೇಳ್ತಿದೀಯಾ? ಅಂದರೆ ಏನಾದರೂ ಅನಾಹುತ ಆಗೋವರೆಗೂ ಕಾಯ್ತಾ ಇರಬೇಕು ಅಂತ ನಿನ್ನ ಮಾತಿನ ಅರ್ಥ? ನೋಡು ಶಾಂಭವಿ, ನೀನು ನನ್ನ ಜವಾಬ್ದಾರಿ. ಅಮ್ಮ ನಿನ್ನ ಜವಾಬ್ದಾರಿನ ನನಗೆ ವಹಿಸಿ ಹೋಗಿದ್ದಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ. ನೀನು ನಿನ್ನ ಹವ್ಯಾಸವನ್ನು ಸ್ವಲ್ಪ ಬದಲಾಯಿಸಿಕೊಂಡ್ರೆ ಒಳ್ಳೆಯದು. ನಿನ್ನ ಒಳ್ಳೆಯದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು. ನೀನು ಹೊತ್ತಲ್ಲದ ಹೊತ್ತಿನಲ್ಲಿ ಮನೆಗೆ ಬಂದರೆ ಇಲ್ಲಿ ನಿನಗೋಸ್ಕರ ಯಾರು ಕಾಯ್ಕೊಂಡು ಕೂತಿರ್ಬೇಕು ಹೇಳು? ಪಾಪ ರಂಗಜ್ಜ ಒಬ್ರು ಬಿಟ್ಟರೆ ಯಾರಿದ್ದಾರೆ ಈ ಮನೇಲಿ? ಅವರು ಎಷ್ಟು ಹೊತ್ತು ಅಂತ ಕೂತಿರಬೇಕು? ಅವರಿಗೂ ವಯಸ್ಸಾಗಿದೆ, ಆರೋಗ್ಯ ಕೆಡುತ್ತೆ. ಸೊ ನೀನು ಟೈಮ್ಗೆ ಸರಿಯಾಗಿ ಮನೆಗೆ ಬರೋದನ್ನು ನೋಡು ಇನ್ನು ಮುಂದೆ ಶಾಂಭವಿ. ಹೇಳಿದ್ದನ್ನೇ ಪದೇ ಪದೇ ಹೇಳೋಕ್ಕಾಗಲ್ಲ ನನಗೆ, ನೀನೇ ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು ಎಂದ ತಣ್ಣಗೆ ಶರಶ್ಚಂದ್ರ. ಈಗ ಉರಿದು ಹೋಗಿತ್ತು ಅವಳಿಗೆ. ಏನು ಏನು ನೀನು ನನಗೆ ಆರ್ಡರ್ ಮಾಡ್ತಿದ್ದೀಯಾ? ನೋಡು ಅಣ್ಣ, ನಿನಗೆ ನನ್ನ ಮೇಲೆ ಈ ರೀತಿಯ ರೆಸ್ಟ್ರಿಕ್ಷನ್ ಹೇರೋದಕ್ಕೆ ಯಾವುದೇ ಹಕ್ಕಿಲ್ಲ. ನಿನಗೆ ಈ ಮನೆಯಲ್ಲಿ ಎಷ್ಟು ಹಕ್ಕು ಇದೆಯೋ ಅಷ್ಟೇ ಹಕ್ಕು ನನಗೂ ಇದೆ. ಹಾಗೆ ನೋಡಿದರೆ ಹೆಚ್ಚೇ ಇದೆ. ಸೊ ಅಮ್ಮ ಹೇಳಿದ್ದಾರೆ ಅಂತ ನನ್ನ ಮೇಲೆ ಹಕ್ಕು ಚಲಾಯಿಸಲು ಬರಬೇಡ, ನನಗೆ ಇಷ್ಟ ಆಗಲ್ಲ ಎಂದವಳೇ ಅವನ ಉತ್ತರಕ್ಕೂ ಕಾಯದೆ ದುರ್ದಾನ ತೆಗೆದುಕೊಂಡವಳಂತೆ ದಡದಡನೆ ನಡೆದು ಬಿಟ್ಟಿದ್ದಳು ಮಹಡಿಯ ಮೇಲಿನ ತನ್ನ ರೂಮಿಗೆ. ಅಲ್ಲಿಯೇ ಕುಸಿದು ಕುಳಿತು ಬಿಟ್ಟಿದ್ದ ಶರಶ್ಚಂದ್ರ ಅಂಗೈಯಲ್ಲಿ ಮುಖ ಮುಚ್ಚಿ ನಂತರ ನಿಧಾನವಾಗಿ ಮೆಟ್ಟಿಲೇರಿದ್ದ. ರೂಮಿಗೆ ಹೋಗುವ ಮನಸ್ಸಾಗಲಿಲ್ಲ ಅವನಿಗೆ. ಬಾಲ್ಕನಿಯ ತೂಗುಯ್ಯಾಲೆಯ ಕಡೆ ನಡೆದಿದ್ದ ಮತ್ತೆ ಅದರ ಮೇಲೆ ಕುಳಿತು ಅಂಗೈಯಿಂದ ಮುಖ ಮುಚ್ಚಿಕೊಂಡಿದ್ದ. ಹೌದಲ್ಲ, ಶಾಂಭವಿ ಹೇಳಿದ್ದು ನಿಜವೇ. ಅವಳಿಗೆ ಈ ಮನೆಯ ಮೇಲೆ ತನಗಿಂತಲೂ ಹೆಚ್ಚಿನ ಹಕ್ಕು ಇದೆ. ನಾನು ಅಮ್ಮನ ಸಾಕು ಮಗ, ಆದರೆ ಅವಳು ಅವರ ತಂಗಿಯ ಮಗಳು ಅಂದಮೇಲೆ ಅವಳು ಹೇಳಿದ್ದರಲ್ಲಿ ತಪ್ಪಿಲ್ಲ ಅಲ್ಲವೇ? ವಿಷಾದದ ನಗು ಅವನ ಮುಖದ ಮೇಲೆ ಮೂಡಿತ್ತು. ತಲೆಗೂದಲು ಮೇಲೇರಿಸಿ ನೀಲಾಕಾಶವನ್ನೇ ದಿಟ್ಟಿಸಿದ ಶರಶ್ಚಂದ್ರ. ನನ್ನಿಂದ ಸಾಧ್ಯ ಇಲ್ಲ ಅಮ್ಮ, ನೀನು ವಹಿಸಿ ಹೋದ ಜವಾಬ್ದಾರಿಯನ್ನು ಪೂರ್ಣ ಮಾಡಲು ನನ್ನ ಕೈಯಲ್ಲಿ ಸಾಧ್ಯವಿಲ್ಲ. ದಯವಿಟ್ಟು ನನ್ನ ಕ್ಷಮಿಸಿ ಬಿಡು ಅಮ್ಮ. ನೀನೇ ನೋಡಿದೆ ಅಲ್ವಾ ಶಾಂಭವಿ ಎಂಥ ಮಾತನಾಡಿ ಹೋದಳು ಅಂತ. ನನಗೆ ಅವಳ ಮೇಲೆ ಯಾವುದೇ ಹಕ್ಕು ಇಲ್ವಂತೆ. ಅದು ನಿಜವೇ ತಾನೇ? ನಾನೇನು ಅವಳ ಒಡ ಹುಟ್ಟಿದ ಅಣ್ಣನೇ ಅಲ್ಲವಲ್ಲ? ಅಂದಮೇಲೆ ಅವಳು ಹೇಳುವುದರಲ್ಲೂ ಅರ್ಥ ಇದೆ ಅಲ್ಲವೇ? ನಾನು ನಿನ್ನ ಮಾತಿಗೋಸ್ಕರ ಅವಳ ಯೋಗಕ್ಷೇಮ ವಿಚಾರಿಸುವುದು ನನ್ನ ಕರ್ತವ್ಯ ಎಂದುಕೊಂಡಿದ್ದೆ ಅಮ್ಮ. ಆದರೆ ಅವಳು ನನ್ನ ಮಾತು ಕೇಳದೇ ಇರುವಷ್ಟು ಮುಂದುವರೆದು ಬಿಟ್ಟಿದ್ದಾಳೆ. ನಾನೇನು ಮಾಡಲಿ ಹೇಳು? ನೀನೇ ಹೇಳು, ನಾನೇನು ಮಾಡಲಿ? ಅಸಹಾಯಕತೆಯಿಂದ ಮುಖ ಮುಚ್ಚಿ ಬಿಕ್ಕಿದ್ದ ಶರಶ್ಚಂದ್ರ. ಯಾರೋ ತನ್ನ ಪಕ್ಕ ಬಂದು ನಿಂತಂತಾಗಿ ತಲೆ ಎತ್ತಿ ಕಣ್ಣು ಬಿಟ್ಟಿದ್ದ. ಯಾರೋ ತನ್ನ ಎದುರು ನಿಂತಂತೆ ಕಂಡಿತ್ತು ಅವನಿಗೆ ಮಂಜು ಮಂಜಾಗಿ. ಕಣ್ಣೀರು ತುಂಬಿದ್ದ ಕಂಗಳನ್ನು ಒರೆಸಿಕೊಂಡು ಸರಿಯಾಗಿ ನೋಡಿದ. ಪ್ರಾರ್ಥನಾ. ಆಶ್ಚರ್ಯದಿಂದ ಅವಳ ಕಡೆ ದಿಟ್ಟಿಸಿದ್ದ ಶರಶ್ಚಂದ್ರ.
Appu, sorry Prarthana, what are you doing here? ಏನು ಮಾಡ್ತಾ ಇದೀಯಾ ನೀನು ಇಲ್ಲಿ? ಅದು ಇಷ್ಟು ಹೊತ್ತಿನಲ್ಲಿ? ಗಂಟೆ 12 ಆಯಿತು, ಇನ್ನೂ ಯಾಕೆ ಮಲಗಲಿಲ್ಲ? What happen? ಏನಾಯಿತು Prarthana? Are you okay? Anything wrong? ಒಂದೇ ಸಮನೆ ಪ್ರಶ್ನೆಗಳ ಸುರಿಮಳೆಗೈದಿದ್ದ ಶರಶ್ಚಂದ್ರ ತನ್ನ ನೋವನ್ನು ಮರೆತು. ಅವಳಂತೂ ತುಂಬಿದ ಕಂಗಳಿಂದ ಅವನನ್ನೇ ದಿಟ್ಟಿಸುತ್ತಾ ಬಾಕಿಯಾಗಿ ಬಿಟ್ಟಿದ್ದಳು. ಅವಳ ಇಂತಹ ನೋಟ ಅವನ ಗಾಬರಿಯನ್ನು ಮತ್ತೂ ಹೆಚ್ಚಿಸಿತ್ತು. ಏನಾಯಿತು ಪ್ರಾರ್ಥನಾ? ಪ್ಲೀಸ್ ಏನಾದರೂ ಮಾತಾಡು. ನೀನು ಹೀಗೆ ಸುಮ್ಮನೆ ನಿಂತಿದ್ದರೆ ನನಗೇಗೂ ಗೊತ್ತಾಗಬೇಕು ಹೇಳು. ಪ್ಲೀಸ್ ಮಾತಾಡು ಅಪ್ಪು. ಯಾಕೆ ಇಷ್ಟು ಹೊತ್ತಿನಲ್ಲಿ ಇಲ್ಲಿ ಬಂದಿದೀಯಾ? ಏನಾದರೂ ಸಮಸ್ಯೆನಾ? ಕುಳಿತಲ್ಲಿಂದ ಎದ್ದು ಅವಳತ್ತ ಬಂದು ಕೇಳುತ್ತಿದ್ದ ಶರಶ್ಚಂದ್ರ. ಓಕೆ ಓಕೆ then, ನೀನು ಊಟ ಮಾಡು. ಏನೋ ಸಮಾಧಾನ, ನೂರಾನೆಯ ಬಲ ಬಂದಂತಾಗಿತ್ತು ಅವಳಿಗೆ. ಆವಯ್ಯ ಮಾತನಾಡದಿದ್ದರೆ ಏನೋ ಕಳ್ಕೊಂಡಿದ್ದೀನಿ ಅನ್ನಿಸ್ತದೆ ನನಗೆ. ಅದೇ ಅವರು ಮಾತಾಡಿದರೆ ಶಾನೆ ಸಂತೋಷ ಆಯ್ತದೆ. ಯಾಕೆ? ಅವಳಿಗೆ ಅದು ಉತ್ತರವೇ ಸಿಗದ ಯಕ್ಷ ಪ್ರಶ್ನೆ. ಅಲ್ಲಿಯೇ ಅವನು ಇಟ್ಟಿದ್ದ ಪ್ಲೇಟ್ ಕೈಗೆತ್ತಿಕೊಂಡಳು ಪ್ರಾರ್ಥನಾ. ಯಾಕೋ ಅವನು ಯಾವುದೋ ಆಸೆಯಿಂದ ಬಯಕೆಯಿಂದ ತನ್ನತ್ತ ಬಾಗಿ ತನ್ನನ್ನು ಪ್ರಶ್ನಿಸುತ್ತಿದ್ದ ರೀತಿ ನೆನಪಾಗಿತ್ತು ಅವಳಿಗೆ. ಹೇಳು ಪ್ರಾರ್ಥನಾ, ನಾನು ನಿನ್ನ ಜೊತೆ ಮಾತನಾಡುವುದು ನಿನಗೆ ಇಷ್ಟವೇ? ಅವನೇ ಮತ್ತೆ ತನ್ನ ಸಮೀಪ ಬಂದು ಪಿಸುಗುಟ್ಟಿದಂತಾಯಿತು ಅವಳಿಗೆ. ಅವನ ಬಿಸಿಯುಸಿರು ಮೈಸೋಕಿದಂತಾಗಿ ಬೆಚ್ಚಿ ಸುತ್ತಲೂ ಒಮ್ಮೆ ನೋಡಿದ್ದಳು. ಒಂದು ತುತ್ತನ್ನು ಬಾಯಿಗಿಡುವುದು ಕಷ್ಟವಾಯಿತು ಅವಳಿಗೆ. ಆವಯ್ಯ ನನ್ನ ಬಾಯಿಂದ ಏನು ಕೇಳಕ್ಕೆ ಬಯಸಿದ್ರು? ಏನೋ ಬಯಸಿದ್ದಂತೂ ನಿಜ, ಆದರೆ ಏನು? ನಾನು ಇದ್ದ ವಿಷಯ ಹೇಳ್ದೆ, ಏನೇನೋ ಹೇಳ್ಬಿಟ್ಟು ಕಳಿಸ್ದೆ ಹೆಂಗೋ ಆವಯ್ಯನ್ನ. ಯಾಕೆ ನನಗೆ ಅವರು ನನ್ನ ಹತ್ರ ಮಾತಾಡೋದ್ರೆ ಸಂತೋಷ ಆಯ್ತದೆ ಅಂತವ ನನಗೆ ಗೊತ್ತಿದ್ರಲ್ವ ಆವಯ್ಯಂಗೆ ಏನಾರ ಹೇಳೋದು? ನನಗೆ ಏನೂ ಅರ್ಥ ಆಯ್ತಾ ಇಲ್ಲ. ತಲೆ ಕೆಟ್ಟಿತು ಅವಳಿಗೆ. ಯಾರತ್ರ ಹೇಳ್ಕೊಳ್ಳಿ ನಾನು ನನ್ನ ಯಾತನೆನ? ಯಾರವರ ನನಗೆ? ಅಮ್ಮ ಮೊದಲೇ ಇಲ್ಲ, ಮಮ್ಮಿ ತಾವು ಹೇಳ್ಕೊಳ್ಳೋಣ ಅಂದರೆ ಹೆಂಗೆ ಹೇಳಕ್ಕಾಯ್ತದೆ ಇಂಥ ವಿಷಯವ? ಅಷ್ಟಕ್ಕೂ ಏನಂತವ ಹೇಳೋದು ನನಗೇ ಗೊತ್ತಾಗ್ದೆಯಾ? ಕಣ್ಣು ತುಂಬಿತು. ಥಟ್ಟನೇ ಎದ್ದು ಹೊರ ನಡೆದಿದ್ದಳು ಹುಡುಗಿ. ಅಲ್ಲಿ ಇದ್ದ ಪ್ಲೇಟ್ ಕೈಯಲ್ಲಿ ಹಿಡಿದು, ಕೆಳಗಡೆಗೆ ಹೋಗಿ ಇದನ್ನ ತೊಳೆದಿಟ್ಟು ಬರ್ತೀನಿ, ಯಾಕೋ ಊಟ ಸೇರ್ತಾನೇ ಇಲ್ಲ ನನಗೆ ಎಂದುಕೊಂಡು ಕೆಳಗಡೆ ಹೋಗಬೇಕು ಎಂದುಕೊಂಡವಳಿಗೆ ಮೇಲಿಂದಲೇ ಜೋರಾದ ಮಾತುಗಳು ಕೇಳಿಸಿದ್ದವು. ಏನು ಎಂದು ನೋಡಿದ್ದಳು ಹುಡುಗಿ. ಓ, ನಮ್ಮ ಜಂಬದ ಕೋಳಿ ಇಷ್ಟೊತ್ತಿಗೆ ಬಂದೈತಾ? ಜೋರು ಜೋರಾದ ಮಾತುಗಳು ಕೇಳಿ ಅಲ್ಲಿಯೇ ನಿಂತಳು. ಏನು ಈ ಹುಡುಗಿ ಹಿಂಗೆ ಮಾತಾಡ್ತಾ ಐತಲ್ಲ ತನ್ನ ಅಣ್ಣಂತಾವೆಯ ಇಷ್ಟು ಜೋರಾಗಿ? ಆಶ್ಚರ್ಯದಿಂದ ಕುತೂಹಲದಿಂದ ಅಲ್ಲಿಯೇ ನಿಂತುಕೊಂಡು ಕೇಳಿಸಿಕೊಳ್ಳತೊಡಗಿದ್ದಳು ಅವರ ಮಾತುಗಳನ್ನು. ಅವಳ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದವಳು ಒಂದು ಕ್ಷಣ ದಿಗ್ಭ್ರಾಂತಳಾಗಿ ಹೋಗಿದ್ದಳು ಪ್ರಾರ್ಥನಾ. ಹೀಗೂ ಮಾತಾಡ್ತಾರಾ ಇಷ್ಟು ಕಠಿಣವಾಗಿ? ಅದೂ ಮನೆಯ ಹಿರಿಯರ ಹತ್ತಿರ, ತನ್ನ ಅಣ್ಣನ ಜೊತೆಯೇ ಇಷ್ಟು ಕಠಿಣವಾಗಿ ಮಾತು ಇವಳದು.
ಯಪ್ಪಾ, ಈವಯ್ಯ ಏನು ಕೇಳಬಾರ್ದು ಕೇಳಿದ್ರು ಅಂತವ ಹಿಂಗೆ ಮಾತಾಡ್ತಾ ಇದೆ ಈ ಶಾಂಭವಿ. ಪಾಪ, ದಿನವೆಲ್ಲ ಈ ಮನೆಗೋಸ್ಕರ ಇವಳಿಗೋಸ್ಕರ ತಾನೇಯ ಆವಯ್ಯ ದುಡಿಯೋದು, ಇನ್ಯಾರವ್ರೆ ಅವರಿಗೆ ಅಂತವ. ಅಂಥದ್ರಾಗೆ ಈ ಗಯ್ಯಾಳಿ ಹಿಂಗೆ ಮಾತಾಡ್ತದಲ್ಲ. ಆಶ್ಚರ್ಯ, ದುಃಖ ಎಲ್ಲವೂ ಆಗಿತ್ತು ಅವಳಿಗೆ. ದಿಟ್ವೆ, ಎಲ್ಲನೂ ಕೊಟ್ಟವ್ರಲ್ಲ ದೇವರು, ಅದಕ್ಕೆಯ ಮತ್ತೆ ಯಾವುದ್ರ ಗ್ಯಾಸನೂ ಇಲ್ಲ ಮೂದೇವಿಗೆ. ಯಾರೂ ಇಲ್ದಂಗೆ ಏನೂ ಇಲ್ದಂಗೆ ಅನಾಥರ ಹಾಗೆ ಬದುಕ್ತೀವಲ್ಲ ನಮ್ಮಂಥವ್ರು, ಹಾಗೆ ಬದುಕಬೇಕು ಇದು. ಆಗ ಆಗ ಸಂಬಂಧ, ಪ್ರೀತಿ, ಮಮತೆ, ಕಾಳಜಿಯ ಬೆಲೆ ಗೊತ್ತಾಯ್ತಿತ್ತು. ಒಂದೇ ಸಮನೆ ಅವನಿಗೆ ಜೋರಾಗಿ ಹೇಳಿ ದುರ್ದಾನ ತೆಗೆದುಕೊಂಡವಳಂತೆ ಮೇಲೆ ಬಂದಿದ್ದಳು ಶಾಂಭವಿ. ಅಲ್ಲಿಯೇ ಮರೆಯಾಗಿ ನಿಂತಳು ಪ್ರಾರ್ಥನಾ. ಅವಳ ನಿರ್ಗಮನದ ನಂತರ ಶರಶ್ಚಂದ್ರ ಅಮ್ಮ ಎಂದು ಮೇಲೊಮ್ಮೆ ನೋಡಿ ಕೈಗಳಿಂದ ಮುಖ ಮುಚ್ಚಿಕೊಂಡು ಕುಸಿದಿದ್ದ. ನೋಡಿದವಳಿಗೆ ವಿಪರೀತ ಸಂಕಟವಾಗಿತ್ತು. ಅವನ ನೋವು ದುಃಖವನ್ನು ಅವಳ ಕಣ್ಣಿಂದ ನೋಡಲಾಗಲಿಲ್ಲ. ಎದೆ ಹಿಂಡಿದಂಥ ನೋವು. ಹೋಗಿ ಅವನನ್ನು ತನ್ನ ಮಡಿಲಿಗೆ ಎಳೆದುಕೊಂಡು ತಲೆಗೂದಲು ಸವರಿ ಸಮಾಧಾನ ಮಾಡುವ ಉತ್ಕಟ ಬಯಕೆಯಾಗಿತ್ತು ಅವಳಿಗೆ. ತಡೆದುಕೊಂಡಳು.